ಸಾಂಕೇತಿಕ ಮುಷ್ಕರ ಅಂಚೆ ನೌಕರರ ಸಂಘ ವಿವಿಧ ಬೇಡಿಕೆ ಈಡೇರಿಸುವಂತೆ ಒತ್ತಾಯಿಸಿ ಸಾಂಕೇತಿಕ ಮುಷ್ಕರ ನಡೆಸಿದರು.
ಬೇಕೇ ಬೇಕು, ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ, We want justice. Sir, ನನ್ನ ಹೆಸರು ಆದರ್ಶ್ ಅಂತ. ನಾವು ಸೌತ್ ಡಿವಿಷನ್ ಬೆಂಗಳೂರಿಂದ, ಬೆಂಗಳೂರು ರೀಜನಿಂದ ನಾವು ಪೋಸ್ಟ್ ಎಲ್ಲರೂ postal employees G D S ಆಗಿ ವರ್ಕ್ ಮಾಡ್ತಾ ಇದ್ದೀವಿ. ಇವಾಗ ನಮ್ಗೆ ಯಾವುದೇ ಥರದ ಗೌರ್ಮೆಂಟ್ ಅಂತ ಎಲ್ಲ ನಮಗೆ ತೊಗೊಂಡಿದ್ದಾರೆ ಡಿಪಾರ್ಟ್ಮೆಂಟ್ಗೆ, ಬಟ್ ಯಾವುದೇ ಥರ ಫೆಸಿಲಿಟಿ ಕೊಡ್ತಾ ಇಲ್ಲ ಅವರು. ನಮಗೆ ಎಂಟು ಅವರ್ ಡ್ಯೂಟಿ ಮಾಡಿಸ್ಕೊಂಡು ನಮಗೆಲ್ಲರಿಗೂ ಐದು ಅವರ್ ಡ್ಯೂಟಿ ಕೊಡ್ತಾ ಇದ್ದಾರೆ. ನಮ್ಮ ಬೇಡಿಕೆ ಏನಂದರೆ, ನಮಗೂ ಎಂಟು ಅವರ್ನ ಪರ್ಮನೆಂಟಾಗಿ ಮಾಡಿಕೊಂಡು ನಮಗೂ ಎಲ್ಲ ಥರ ಫೆಸಿಲಿಟಿ ಕೊಡಿ ಅಂತ ನಾವು ಕೇಳ್ತಾ ಇದ್ದೀವಿ. ನಮ್ಗೆ ಯಾವುದೇ ಥರದ್ದು ಆ, ಆರೋಗ್ಯದ ಆರೋಗ್ಯದ ಬಗ್ಗೆ ಆಗಲಿ ಕೇರ್ ತೊಗೊಳ್ಳುವಂತ ಅಂದರೆ ಮೆಡಿಕಲ್ ಫೆಸಿಲಿಟಿ ಯಾವುದೂ ಕೊಡ್ತಾ ಇಲ್ಲ ನಮಗೆ. ಮತ್ತು ಎಲ್ಲರಿಗೂ ಹನ್ನೆರಡು ಇಪ್ಪತ್ನಾಲ್ಕು ಕಮಲೇಶ್ ಚಂದ್ರ ವತಿಯಿಂದ ಹನ್ನೆರಡು ಇಪ್ಪತ್ನಾಲ್ಕು ಮೂವತ್ತಾರು ಇನ್ಕ್ರಿಮೆಂಟು ನಮ್ಗೆ ಯಾವುದು ಕೊಡ್ತಾ ಇಲ್ಲ. ಕೊಡ್ತೀನಿ ಅಂತ ಹೇಳಿದ್ದಾರೆ, ಬಟ್ ಕೊರೋನಾ ಮೂಮೆಂಟಲ್ಲೂ ನಮಗೆ ತೀ- ತೀರ್ಕೊಂಡವ್ರು ನಮ್ಮ ಡಿಪಾರ್ಟ್ಮೆಂಟ್ ಅವರಿಗೆ ಹತ್ತು ಲಕ್ಷ ಕೊಡ್ತೀನಿ ಅಂತ ಹೇಳಿದ್ದಾರೆ. ಬಟ್ ಹೇಳಿದ್ದು ಬರೀ ಹೇಳಿ ಹೇಳಿಕೆಯಲ್ಲೇ ಇದೆ ಹೊರತು ಯಾವುದೇ ಥರದ ಆರ್ಡರ್ಸ್ ಇಶ್ಯೂ ಆಗಿಲ್ಲ. ಇವಾಗಲೂ ನಮ್ಗೆ ಎಲ್ಲ ಥರ ಫೆಸಿಲಿಟಿ ಕೊಡ್ತೀನಿ ಅಂತ ಹೇಳಿದ್ದಾರೆ, ಬಟ್ ಯಾವುದೇ ಥರ ಫೆಸಿಲಿಟಿ ಕೊಡ್ತಾ ಇಲ್ಲ. ಕೊಡ್ತೀನಿ ಅಂತ ಹೇಳಿಬಿಟ್ಟು ನಮ್ಮನ್ನ ಹಿಂದೆ ತಳ್ತಾ ಇದ್ದಾರೆ. ಮತ್ತು ನಮ್ಮ ಇಡೀ ಡಿಪಾರ್ಟ್ಮೆಂಟ್ ಅವರೆಲ್ಲ ನಮಗೆ ಪ್ರೆಷರ್ ಮಾಡ್ತಾ ಇದ್ದಾರೆ, ನೀವೆಲ್ಲ ಸ್ಟ್ರೈಕ್ ಮಾಡೋಕ್ಕೆ ಮಾಡಬೇಡಿ ಅಂತ ಅಂದ್ಬಿಟ್ಟು. ಏನಕ್ಕೋಸ್ಕರ ಅಂತಂದರೆ, ಅವ್ರದ್ದು Kannada ಟಾರ್ಗೆಟ್ನ ಮುಟ್ಟೋದಕ್ಕೋಸ್ಕರ. ಇವಾಗ ಬಿಒಗಳು ಕ್ಲೋಸ್ ಆಗ್ತಾ ಇದೆ ಇವತ್ತಿನ ಕಾಲದಲ್ಲಿ. ಇವತ್ತು ಬಿಒಗಳು ಕ್ಲೋಸ್ ಆಗೋದಕ್ಕೋಸ್ಕರ ಅವರು ಅಲ್ಲಿ ಕೆಲಸ ನಡೀತಾ ಇಲ್ಲ ಅಂತಂದ್ಬಿಟ್ಟು ನಮ್ಮ ಮೇಲ್ವರ್ಸಿ ಎಲ್ಲ ಮೇಲ್ವರ್ಸಿ ಆಗಲಿ, ನಮ್ಮದು ಎ ಎಸ್ ಪಿಗಳಾಗಲಿ ಎಲ್ಲ ಪ್ರೆಷರ್ ಮಾಡ್ತಿದ್ದಾರೆ. ಸೊ ನಮಗೆ ಎಲ್ಲ ಬೇಡಿಕೆಗಳು ನಮ್ದು ಈಕ್ವಲ್ ಟು ನಮಗೆ ಎಲ್ಲ ಡಿಪಾರ್ಟ್ಮೆಂಟಲ್ಲಿ ಎಲ್ಲ ಕೆಲಸ ಮಾಡ್ತಿದೆ ಎಂಟು ಅವರ್ ಡ್ಯೂಟಿ. ನಮಗೆ ಎಲ್ಲ ಥರದ ಫೆಸಿಲಿಟಿ ಕೊಡಿ ಅಂತ ನಾವು ಕೇಳ್ತಾ ಇದ್ದೀವಿ. Thank you.